ಯೋಗ ಮಾಡೋದ್ರಿಂದ ಮೆದುಳು, ಇದು ಕಂಠ, ಇದು ವಾಯ್ಸ್ ಬಾಕ್ಸ್, ಧ್ವನಿ ಪೆಟ್ಟಿಗೆ ಅಂತ ಇರ್ತಾರಲ್ಲ, ಅದಕ್ಕೆಲ್ಲ ರಕ್ತ ಚಲನವಲನ ಚೆನ್ನಾಗಿ ದೇಹದಲ್ಲಿ ಒಳ್ಳೆ ರೀತಿಯಿಂದ ಆಕ್ಸಿಜನ್ ಎಲ್ಲ ಸುತ್ತಾಡಿ ಅದಕ್ಕೆ ಏನೋ ಎನರ್ಜಿ ಕೊಡುತ್ತೆ. ಬೆಳಗಿನ ಸಂಜೆವರೆಗೆ ನಿಮ್ಮ ಟೀಚರ್ಸ್ ಮಾತಾಡ್ತಾರ, ನನಗೆ ಗಂಟ್ಲು ನೋವು, ಮಾತಾಡಿ ಮಾತಾಡಿ ತಲೆನೋವು ಬಂದಂತೆ ಅಂತ ಹೇಳ್ತಾರೆ. ನೀವು ಪಾಠ ಮಾಡ್ಬೇಕಾದ್ರೆ ಇಲ್ಲ.
ಅಪಘಾತದಲ್ಲಿ ಏನಾಗ್ತೈತೆ, ಅವ್ರು ಎಲ್ಲಾದ್ರೂ ಆಕ್ಸಿಡೆಂಟ್ ಆದ್ರೆ, ಅವ್ರ ಹೆಡ್ ಇಂಜುರಿ ಆದ್ರೆ ಮನುಷ್ಯ ಉಳಿಯೋದ ಕಷ್ಟ, ತಲೆ ಹೊಡಿತಂದ್ರೆ. ಅದೇ ಕೈ ಮುರ್ಲಿ, ಕಾಲ್ ಮುರ್ಲಿ, ನಾವು ಸರ್ ಕಾಲ್ ಪೆಟ್ಟಾಗಿದೆ, ಅವ್ರ ಜೀವಕ್ಕೆ ಅಪಾಯ ಇಲ್ಲ ಅದು. ಅದೇ ತಲೆ ಪೆಟ್ಟಾದ್ರೆ ಒಳಗಿರುವಂತ ಬ್ರೈನು, ಮಿದುಳು ಗೊತ್ತಾ ನಿಮ್ಗೆ, ನಿಷ್ಕ್ರಿಯ ಆಗ್ಬಿಟ್ರೆ ಮನುಷ್ಯ ಬದುಕುದೇ ಇಲ್ಲ. ಅದಕ್ಕೆ ದಯವಿಟ್ಟು.
ನೀವುಗಳು ಮಕ್ಕಳು, ಸೊ ಏನೇ ಒಂದು ಆ, ಒಂದು ಗೇಮ್ ಆಗ್ಲಿ ಎಲ್ಲ ಆಗ್ಲಿ ಎಷ್ಟೊಂದು ಎಂಜಾಯ್ ಮಾಡಿದ್ರಿ ಅಂದ್ರೆ ನಿಮ್ಗಳಿಗೆ ನಿಮ್ಗಳ ಜೊತೆಗೆ ನಾವು ಕೂಡ ತುಂಬಾ, ಅಂದ್ರೆ ಏನೋ ಒಂದು ಸಾಂಗ್ ಆಗಿರ್ಬೋದು, ಎಂಜಾಯ್ಮೆಂಟ್ ತುಂಬಾ ಚೆನ್ನಾಗಿತ್ತು. ಸೊ ಎಲ್ರಿಗೂ ಫಸ್ಟ್ ಆಫ್ ಆಲ್ ನಿಮಗೆಲ್ಲರಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೇನೆ, ಯಾಕಂದ್ರೆ ಇಷ್ಟೊಂದು ಖುಷಿಯನ್ನ ಕೊಟ್ಟಿದ್ದೀರಾ ನಮಗೆಲ್ಲರಿಗೂ. ಎಲ್ರಿಗೂ ಹ್ಯಾಪಿ ಸಂಕ್ರಾಂತಿ. ಎಲ್ಲ ಚೆನ್ನಾಗಿರಿ, ಚೆನ್ನಾಗಿ ಓದ್ಕೊಳ್ಳಿ.
ಮೇಡಮ್ ಉದ್ದೇಶ ಹೇಳಿಲ್ಲ.
ಓಕೆ, ಅಂದ್ರೆ ಮಕ್ಕಳಲ್ವಾ? ಸೊ ನಮ್ಮಲ್ಲಿ ಏನಪ್ಪಾ ಅಂದ್ರೆ, ನೀವು ಇವಾಗ ಸಂಜೆ ಎಲ್ಲ ನಿಮ್ಮ ಮನೆಗೆ ಹೋದಾಗ ಹೇಳ್ತೀವಿ ಯಾವ ತರ ಅಂತ ಹೇಳಿದ್ರೆ, ಇಲ್ಲ ಕೋಟಿಪುರದಲ್ಲಿ ಗೊಬ್ಬರದ ಅಂಗಡಿ ಇದೆ ಗ್ರೋಮೋರ್ ಅಂತ ಹೇಳಿ, ನಮ್ಮ ಗ್ರೋಮೋರ್ ಸೆಂಟರ್ ಅವರು ಅವರು ಮಕರ ಸಂಕ್ರಾಂತಿ ಪ್ರಯುಕ್ತ ನಮ್ಮ ಸ್ಕೂಲಿಗೆಲ್ಲ ಬಂದ್ಬಿಟ್ಟು ಆಟ ಆಡ್ಸಿದ್ರು. ಸೊ ಏನಕ್ಕೆ ಅಂತಂದ್ರೆ ಎಲ್ಲ ನಿಮ್ಮ ಸಂಕ್ರಾಂತಿ ಪ್ರಯುಕ್ತ ಅಷ್ಟೇ ಅಲ್ಲದೆ ನಮ್ಮ ಕೋರಮಂಡಲ್ ಕಂಪನಿ ಅಂಡರ್.